ಒಬ್ಬರು ನನಗೆ ಟೆರಕೋಟ ಕ್ಲಾಸಿಗೆ ಜಾಯ್ನ್ ಆಗಿದ್ದರು ಫಸ್ಟ್ ಬ್ಯಾಚಲ್ಲಿ. ಅವರು ಸಾಂಬಾರು ಪುಡಿ ಎಲ್ಲ ಸೇಲ್ ಮಾಡ್ತಿದ್ದಾರೆ. ಸೊ ತುಂಬ ದಿನಗಳಾಯಿತು ಅವ್ರು ಕಳಿಸಿ, ನಂಗೆ ಓಪನ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಈ ನಡುವೆ ಎಲ್ಲ ಮನೆ ಶಿಫ್ಟಿಂಗ್ ಅದು ಇದು ಅಂದ್ಕೊಂಡು ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಟಿಫನ್ ಉಪ್ಪಿಟ್ಟು ರೆಡಿಯಾಗಿದೆ, ಇವಾಗ ತಿನ್ನೋಣ.
ಮಮ್ಮಿ, ಉಪ್ಪಿಟ್ಟು ಮಾಡಾಯ್ತೈತೆ.
ಇದು ಎಡಕ್ತಾ ಇಲ್ಲ ಕಣಪ್ಪ, ಇದು ಮೇಲೆ ಬೇರೆ ಐತೆ. ಹೆಂಗಾಗೈತೆ ಉಪ್ಪಿಟ್ಟು ಗೊತ್ತಿಲ್ಲ, ತಿನ್ನೋದು ಗೊತ್ತಾಯ್ತದೆ.
ಹಾಂ, ಅದೇ.
ನೋಡಲಿ.
ಮೊಸ್ರು ಹಾಕು ಮಮ್ಮಿ.
ಏಯ್, ಉಪ್ಪಿಟ್ಟು ಒಳಗಡೆ ಮೊಸರು ಹಾಕ್ತಾರೇನಾ?
ಅದ್ರೊಳಗಡೆ ಅಲ್ಲ, ಮೊಸರು ತಂದು ಮೊಸರು ಜೊತೆ ತಿನ್ನು.
ಮೊಸರು ತಿನ್ನಬಾರ್ದು ಅಂತ ಡಾಕ್ಟರ್ ಹೇಳಿಲ್ವಾ ನಿನಗೆ?
ಇಲ್ಲ, ಹೇಳಿಲ್ಲ.
ಹೇ, ಡಾಕ್ಟರ್ ಹೇಳೋರೆ. ಬೆಳಗ್ಗೆ ಟಿಫನ್ ಉಪ್ಪಿಟ್ಟು ರೆಡಿಯಾಗಿದೆ, ಇವಾಗ ತಿನ್ನೋಣ. ಪೂರ್ವಿ ತಿಂಡಿ ತಿಂದ್ಬಿಟ್ಟು ಇದು ಮಾಡ್ತಿದ್ದಾನೆ. ವಾಷಿಂಗ್ ಮಿಷಿನು ಎಲ್ಲ ಒಂದು ಕಡೆ ಇಟ್ಟಿದ್ದೆ, ತೊಗೊಂಡು ಬಂದೆ. ಇಡೋಕ್ಕೆ ಜಾಗ ಇರಲಿಲ್ಲ ಅಂತ ಆ ಮನೇಲಿ ಇಟ್ಟಿರಲಿಲ್ಲ. ಇಲ್ಲೂ ಕೂಡ ವಾಶ್ರೂಮಲ್ಲಿ ಜಾಗ ಇಲ್ಲ. ಸೊ ಅದಕ್ಕೆ ಯಪ್ಪ.
This train terminates here. Doors will open on the right. Please mind the gap while belongings with you.
ಈ ಏನಪ್ಪ, ಮೈ ಮುರಿತಾ ಇದೆಯಾ? ಮೈ ಮುರಿತಾ ಇದೆಯಾ ಯಾಕೆ? ಎಷ್ಟು ಜೋರು ಮಳೆ ನೋಡ್ತೀವಿ. ನೀರು ನೋಡಿ ಹೆಂಗೆ ಹೋಗ್ತೈತಿ.
ಅಯ್ಯೋ ಅಮ್ಮ.
ಅಷ್ಟು ಜೋರಾಗಿ ಬರ್ತೈತೆ ಮಳೆ. ಕಾರ್ ಸ್ನಾನ ಮಾಡ್ಕೊಂಡು ಹೋಯ್ತೈತಲ್ಲಿ ನೋಡಲ್ಲಿ, ಕಾರ್ನ ಕರೆಕ್ಟಾಗಿ ನೀರು ಬೀಳ್ತೈತೆ. ಅಯ್ಯೋ, ಎಷ್ಟು ಜೋರು ಮಳೆನಪ್ಪ ಇದು, ಛತ್ರಿನ ಕಿತ್ಕೊಂಡು ಹಂಗೆ ಬರ್ತೈತೆ. ಇಲ್ಲೆಲ್ಲ ಐಟಮ್ಸ್ ಇಟ್ಕೊಂಡಿದ್ದಾಯ್ತು. ಯಪ್ಪ, ಎಷ್ಟು ಜೋರು ಮಳೆ ಬರ್ತೈತೆ ನೋಡಪ್ಪ ಪೂರ್ವಿ.
ಅಯ್ಯೋ, ಈ ಮಳೇಲಿ ಕೆಲಸ ಎಲ್ಲ ಖಾರ ಇಲ್ಲ, ಏನು ಖಾರ ಬರ್ಬೇಕಾಯ್ತು ಅನ್ಸ್ತಾಯ್ತು ಹೋಗತ್ತಾಗಿ. ಅಯ್ಯೋ, ಸ್ಟಾಲ್ ಇವಾಗ ಹಾಕಿದ್ರೆ ಆಗಲ್ಲ, ಸಿಕ್ಕಾಪಟ್ಟೆ ಮಳೆ. ಹಂಗಾಗಿ ಮಳೆ ನಿಲ್ತಾನೇ ಇಲ್ಲ. ಅದಕ್ಕೆ ಇವಾಗೆಲ್ಲ ಸ್ಟಾಲ್ದೆಲ್ಲ ಕ್ಲೋಸ್ ಮಾಡಿಬಿಟ್ಟು, ಇನ್ನೇನು ಓಪನೇ ಮಾಡಲಿಲ್ಲ ಸ್ಟಾಲ್ನ, ಎಲ್ಲನೂ ಕ್ಲೋಸ್ ಮಾಡಿ ಇವಾಗ ಒಂದು ಊಬರ್ ಆಟೋ ಮಾಡಿಬಿಟ್ಟು ಹಾಕ್ಬಿಟ್ಟು ಕಳಿಸ್ಬಿಟ್ಟೆ ಪೂರ್ವಿ ಜೊತೆ. ಮತ್ತು ಅವನಿಗೂ ಕೋಲ್ಡ್ ಆಗ್ತಿದೆ, ಸುಮ್ಮನೆ ಯಾಕೆ ಮಳೆಯಲ್ಲಿ ಅಂದ್ಬಿಟ್ಟು ಯಾವ ಸ್ಟಾಲ್ ಓಪನ್ ಮಾಡೋದು ಬೇಡ, ಏನು ಬೇಡ, ಇವಾಗ ಸಿಕ್ಕಾಪಟ್ಟೆ ಮಳೆ. ಹಂಗಾಗಿ ಇವಾಗ ಹೊರಟಿದ್ದೀನಿ. ಅವನು ಹೆಂಗೋ ಆರಾಮಾಗಿ ಹೋಗಿ ಮನೆಗೆ ಸೇರ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟೆ. ಈಗ ನಾನು ಹೋಗ್ಬೇಕಷ್ಟೇ, ಮೆಟ್ರೋ ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಬಾ.
ಈ ಥರ ಬೆಲ್ಟು ಇನ್ನೊಂದು.
ತೋರ್ಸು ಈಚೆಗೆ. ಓಕೆನಾ ನಿನಗೆ? ಕರೆಕ್ಟಾಗಿ ಆಗುತ್ತಾ? ಟೊಮೊಟೊ ಬೇಯಿಸಿಟ್ಕೊಂಡಿದ್ದೀನಿ, ಖಾರ ರುಬ್ಬಬೇಕು. ಸೊ ತರಕಾರಿ ಸಾಂಬಾರಿಗೆ ತರಕಾರಿ ಎಲ್ಲ ಬೇಯಿಸಿ ಸ್ವಲ್ಪ ಸ್ಟವ್ವು ಹೈಟಿಗೆ ಬಂದಿದೆ ಇವಾಗ, ಬಟ್ ಕಾಣಿಸಲ್ಲ ಸ್ವಲ್ಪ, ಯಾಕಂದರೆ ಟೇಬಲ್ ಇಟ್ಕೊಳಕ್ಕೆ ಹೋದರೆ ಮತ್ತೆ ಅಡುಗೆ ಮನೆ ಚಿಕ್ಕದಾಗ್ಬಿಡುತ್ತೆ. ಇನ್ನೊಂದಷ್ಟು ಐಟಮ್ಸ್ ಎಲ್ಲ ಸರಿಯಾಗಿ ಜೋಡಿಸಿಲ್ಲ. ಕೆಲವೊಂದು ಐಟಮ್ನ ಇವಾಗ ಅಲ್ಲಿ ಪೇಪರ್ ಹಾಕಿ ಜೋಡಿಸ್ಕೊಂಡು ಬರ್ತಾಯಿದ್ದೀನಿ. ಇನ್ನಷ್ಟು ಸಾಮಾನು ಬಿದ್ದಿದ್ದಾವೆ, ತೊಳಿಬೇಕು. ಸಿಕ್ಕಾಪಟ್ಟೆ ಕೆಲಸ ಅಂದರೆ ಕೆಲಸನಪ್ಪ. ಇವತ್ತು ಮಳೆ ನೆನ್ಕೊಂಡು ಬಂದು ಏನು ಬೇರೆ ಕೆಲಸ ಮಾಡೋಕ್ಕಾಗಲಿಲ್ಲ. ಒಂದು ಶೂ ತರಕ್ಕೆ ಹೋಗಿದ್ದೆ. ಸೊ ಅದಾದಮೇಲೆ ಸಾಂಬಾರು ಮಾಡೋಣ ಅಂತ ಅವರೆಕಾಯಿ ತೊಗೊಂಡು ಬಂದು ಅದನ್ನು ಸುಲಿದು ಇವಾಗ ಹಸಿಕಾಳು ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಒಬ್ಬರು ನನಗೆ ಟೆರಕೋಟ ಕ್ಲಾಸಿಗೆ ಜಾಯ್ನ್ ಆಗಿದ್ದರು ಫಸ್ಟ್ ಬ್ಯಾಚಲ್ಲಿ. ಅವರು ಸಾಂಬಾರು ಪುಡಿ ಎಲ್ಲ ಸೇಲ್ ಮಾಡ್ತಿದ್ದಾರೆ. ಸೊ ತುಂಬ ದಿನಗಳಾಯಿತು ಅವ್ರು ಕಳಿಸಿ, ನಂಗೆ ಓಪನ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಈ ನಡುವೆ ಎಲ್ಲ ಮನೆ ಶಿಫ್ಟಿಂಗ್ ಅದು ಇದು ಅಂದ್ಕೊಂಡು ಮಾಡೋಕ್ಕಾಗಲಿಲ್ಲ. 1 ಇಯರ್ ಹಿಂದೆ ನಾನು ಒಂದಷ್ಟು ಬುಕ್ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಚೆನ್ನಾಗಿತ್ತು, ಇವಾಗ ಹೊಸ್ದಾಗಿ ಕಳಿಸಿದ್ದಾರೆ. ಈ ಸಾಂಬಾರು ಪುಡಿ ಅನ್ಬಾಕ್ಸಿಂಗ್ ಹೆಂಗೆ ಮಾಡ್ಬಿಡ್ತೀಯ ಹೇಳು?
ಚಾಕು.
ಖಾರ ಹತ್ಕೊಂತದ ಮೇಲೆ.
ಇದಾಗಲೇ 1 ಇಯರೇ ಆಯ್ತಾ ಬಂತು ಅನಿಸುತ್ತೆ ನಾನು ಅವ್ರ ಹತ್ರ ಪರ್ಚೇಸ್ ಮಾಡಿ. ಪರ್ಚೇಸ್ ಅಂದರೆ ನನಗೆ ಮೊದಲು ಫ್ರೀಯೇ ಕೊಟ್ಟಿದ್ರು ಅವ್ರ ಪಾಪ ಸ್ಯಾಂಪಲ್ಗೆ ಅಂತ. ಬಟ್ ಸಾಂಬಾರು ಪುಡಿ ಸಖತ್ತು ಖಾರವಾಗಿ ಸಖತ್ತಾಗಿರುತ್ತೆ. ನಾನು 1 kg sambar powder, ಧನಿಯಾ ಪೌಡ್ರು ಹೊಡೆದೋಗೋದು ಹೊಡೆದೋಗೋದು ಧನಿಯಾ ಪೌಡ್ರು.
ಹೊಡೆದೋಗ್ಬಿಟ್ಟೈತಲ್ಲ ಮಮ್ಮಿ.
ಮೆಣಸಿನ್ಕಾಯಿ ಪೌಡ್ರು ಕೊಟ್ಟವ್ರೆ, ಧನಿಯಾ ಪೌಡ್ರು ಹೊಡೆದೋಗೋದೆ. ಯವ್ವಾ. ಹಾಂ, ಅನ್ಬಾಕ್ಸಿಂಗ್ ಮಾಡ್ತೀನಿ ಅಂದ್ರಲ್ಲ, ಬಾ ಮಾಡು, ಉರಿ ಎತ್ಲಿ ಬಾ.
ಅಪ್ಪ ದೂರ ನಿಂತಿರ್ತೀನಿ.
ಯವ್ವ, ಹೋಗಿ ಮೇಲೆ ಬಿತ್ತದ. ಹೆಂಗೆ ಹೊಡೆದೋಯ್ತು ಧನಿಯಾ ಪೌಡ್ರು?
ಬಾ.
ಬಾ, ಏನು ಬರಬೇಕು?
ಏ ಹೋಗು.
ಸಾಂಬಾರು ರೆಡಿಯಾಗಿದೆ. ಇವಾಗ ಮುದ್ದೆಗೆ ತುಪ್ಪ ಹಾಕಿದ್ದೀನಿ. ಕೊಡಪ್ಪ, ತಗೊಂಡೋಗಿ ಊಟ ಮಾಡೋ. ಪಾತ್ರೆ ತೊಳೆದು ಬರ್ತೀನಿ. ಎಷ್ಟೊಂದು ಪಾತ್ರೆ ಬಿದ್ದವೆ, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಲ್ಲ, ರೆಡಿ ಆಗಬೇಕು. ಹೋಗ್ಬೇಕಾ?